Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚಿ.
Doctor B R. Ambedkar को, BR Ambedkar को. ಈ ಒಂದು ಲೇಖನ ಸಾಮಗ್ರಿಗಳು ನೀಡ್ತಕ್ಕಂಥ ಶಕ್ತಿ ಅವ್ರಿಗೆ ಕೊಡಬೇಕು. ಕೊಟ್ಬಿಡೋದು ಇಂಪಾರ್ಟೆಂಟ್ ಅಲ್ಲ, ಆ ಶಕ್ತಿ ಕೊಡ್ಬೇಕು, ಆ ಮನಸ್ಸು ಅವ್ರು ಬರ್ಬೇಕು. ಸುಮಾರು ಜನ ನಮ್ಮ ಹತ್ರ ಕೋಟಿ ಕೋಟಿ ದುಡ್ಡು ಕೊಳಿತಾ ಇದ್ದಾರೆ, ನಾವು ನೋಡ್ತಾ ಇದೀವಿ, ಕೊಡೋದಿಲ್ಲ ಖಂಡಿತವಾಗ್ಲು. ಏನ್ ಗುಟ್ಟಳ್ಳಿನಲ್ಲಂತೂ ನಿಜವಾಗ್ಲೂ ನೀವೇನಂತ ತಿಳ್ಕೊಳ್ರಿ, ಯಾವ ಈ ನಮ್ಮ ಶಾಲೆಗೆ ಯಾರು ಬೇರೆಯವರು ಇಲ್ಲಿರ್ತಕ್ಕಂಥವ್ರು ನೋಡಿ ಮೇಡಮ್ ಹೇಳ್ತಾರೆ ಹಿಂಗಂತ ಇದ್ದಾರೆ, ಖಂಡಿತವಾಗ್ಲು ಯಾರು ಏನೋ ಕೊಡೋಲ್ಲಪ್ಪ. ಯಾವ್ದೇ ಫಂಕ್ಷನ್ಗಾಗ್ಲಿ ಇನ್ನೊಂದಕ್ಕಾಗ್ಲಿ ಯಾರು ಯಾರು ಏನೋ ಕೊಡೋದಿಲ್ಲ. ಆದ್ರೆ ನಾವು ಯಾವ್ದನ್ನು ಮಕ್ಕಳಿಗೆ ಕಡಿಮೆ ಖಂಡಿತವಾಗ್ಲೂ ಯಾವ್ದು ಕಡಿಮೆ ಮಾಡಲ್ಲ. ನಮ್ಮ
ಅಂತ ವಿದ್ಯಾರ್ಥಿಗಳೇ, ಇವತ್ತೇನು ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ವತಿಯಿಂದ ಹುಲ್ಕೂರು ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರುವಂತ ಎಲ್ಲಾ ಸರ್ಕಾರಿ ಶಾಲೆಗಳು ಕೂಡ ಕಲಿಕಾ ಸಾಮಗ್ರಿಗಳನ್ನ ವಿತರಿಸ್ತಾ ಇದ್ದೀವಿ. ವಿತರಿಸ್ತಾ ಇರುವ ಉದ್ದೇಶ ಇಷ್ಟೇ, ಸರ್ಕಾರಿ ಶಾಲೆಗಳನ್ನ ಬೆಳೆಸುವ, ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ನಾವು ಇಟ್ಕೊಂಡಿದೀವಿ. ಮಕ್ಕಳೆಲ್ಲ ಒಂದ್ ಕಡೆ ನೋಡಿದ್ರೆ ಸಪ್ಪಗಿದ್ದೀರಾ, ಎಲ್ಲರೂ ಜೋರಾಗಿ ಜೈ ಭೀಮ್ ಅನ್ನೋ ಘೋಷಣೆ ಕೂಗ್ಬೇಕು.
ಹೇಳಿ ಒಂದ್ಸಲ ಜೈ ಭೀಮ್.
ನಮ್ಮ ಒಂದು ತಂದೆ ತಾಯಿಯ ಒಂದು ಆಶೀರ್ವಾದದಿಂದ ನಾವು ಏನು ವಿದ್ಯಾಭ್ಯಾಸ ಮಾಡ್ತಿರುವಾಗ ಬಡತನ ಅನ್ನೋದು ನಮ್ಮಲ್ಲಿತ್ತು. ಆದ್ರೂ ಸಹ ಒಂದು ಬುಕ್ಕು ತಗೊಳ್ಳೋಕ್ ಕೂಡ ನಮ್ ಕಷ್ಟಕರವಾಗಿತ್ತು. ಆ ಸಂದರ್ಭದಲ್ಲಿ ಈ ದೇಶದಲ್ಲಿ ಏನಾದ್ರೂ ಒಂದು ಆಯುಧ ಇದ್ರೆ ಅದು ವಿದ್ಯಾಭ್ಯಾಸ ಮಾತ್ರ. ವಿದ್ಯಾಭ್ಯಾಸದಲ್ಲಿ ನಾವು ಉನ್ನತ ಮಟ್ಟಕ್ಕೆ ಹೋದ್ರೆ ಎಂತ ಒಂದು ನಮ್ಮ ಮೇಲೆ ದೌರ್ಜನ್ಯ ಆದ್ರೂ ಕೂಡ ನಾವು ಎದುರಿಸೋದಕ್ಕೆ ಸಾಧ್ಯವಾಗುತ್ತೆ. ವಿದ್ಯಾಭ್ಯಾಸ ಮಾಡದೆ ನಿಮ್ಮ ಹತ್ರ ಕೋಟಿ ಇದ್ರೂ ಕೂಡ ಈ ಸಮಾಜದಲ್ಲಿ ಯಾವುದನ್ನು ಎದುರಿಸೋಕೆ ಸಾಧ್ಯವಾಗಲ್ಲ.
ಮಹಾದಾನಿಗಳು ಪುಸ್ತಕಗಳನ್ನು ಕೊಡ್ತಾ ಇದ್ದಾರೆ, ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ವಿದ್ಯಾವಂತರಾಗಿ ನಿಮ್ಮಲ್ಲಿ ಯಾರಿಂತಾವ್ ಆಗೋ ರೀತಿರೋ ಗೊತ್ತಿಲ್ಲ ನಮಗೆ, ಆಗಬಹುದು ನೀವು ಮನಸ್ಸು ಮಾಡಿದ್ರೆ.
ಗಣೇಶ.
ಈಗಿಂದ ಮನಸ್ಸು ಮಾಡಿ ನಾನು ಸುಭಾಷ್ ಚಂದ್ರ ಬೋಸ್ ತರ ಸೈನ್ಯಕ್ಕೆ ಸೇರಿ ಭಾರತಕ್ಕೆ ಸೇವೆ ಮಾಡ್ತೀನಿ, ನಾನು ಅಂಬೇಡ್ಕರ್ ತರ ಒಳ್ಳೆ ಕೆಲಸಗಳನ್ನು ಮಾಡ್ತೀನಿ ಅಂತ ನೀವು.
ಇನ್ನೊಂದ್ಸಾರಿ ಡಾಕ್ಟರ್ BR Ambedkar ಕೋ, BR Ambedkar ಕೋ.
ಮಕ್ಕಳೇ, ನಾವು ಅರ್ಥ ಮಾಡ್ಕೋಬೇಕಾಗಿದೆ. ನೀವೆಲ್ಲರೂ ಸಹ ಸಾಯಂಕಾಲ ಹೋಗ್ಬಿಟ್ಟು ಎಲ್ಲಿ ವಾಸ ಮಾಡ್ತೀರಾ? ಮನೆ ಕಟ್ಟಕ್ಕೆ ಏನೇನ್ ಬೇಕಾಗುತ್ತೆ? ಕಟ್ಟೋದು ಏನಕ್ಕಂದ್ರೆ 100 ವರ್ಷ ಮನೆ ಸರಿಯಾಗಿರ್ಬೇಕು, ಕಟ್ಟಡ ಚೆನ್ನಾಗಿರ್ಬೇಕು ಅಂತ ಹೇಳ್ಬಿಟ್ಟು ಮನೆ ಕಟ್ಟೋದಕ್ಕೆ ಇಟ್ಟಿಗೆ, ಸಿಮೆಂಟು, ಮತ್ತೆ ಕೆಲಸಗಾರರು, ಎಲ್ಲಾ ರೀತಿಯಲ್ಲೂ ನೀರಾಗಿರ್ಬೋದು, ಎಲ್ಲ ಬೇಕಾಗುತ್ತೆ. ಯಾಕಂದ್ರೆ ಮನೆ ಚೆನ್ನಾಗಿರ್ಬೇಕಂತ ಹೇಳ್ಬಿಟ್ಟು. ಅದೇ ರೀತಿ ವಿದ್ಯಾಭ್ಯಾಸಕ್ಕೆ ಏನೇನ್ ಬೇಕಾಗುತ್ತೆ ನಿಮ್ಗೆ? ಈ ದೇಶ ನಡೀತಾ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನದ ಅಡಿಯಲ್ಲಿ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಪ್ರತಿ ಮನೆಯಲ್ಲೂ ಸಹ ಯಾಕೆ ಪೂಜಿಸ್ತಾರೆ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಷ್ಟರ ಮಟ್ಟಿಗೆ ವಿದ್ಯಾಭ್ಯಾಸ ಮಾಡಿದ್ದಾರೆ. ಬೇಕಾದ್ರೆ ಒಂದು ಹೊತ್ತು ಊಟ ಇಲ್ಲದೆ ನಾವು ಇದ್ಕೊಳ್ಳೋಣ, ಆದ್ರೆ ವಿದ್ಯಾಭ್ಯಾಸ ಮಾಡದೆ ಮಾತ್ರ ಮನೆಯಲ್ಲಿ ಹಿಂಜರಿಬಾರ್ದು. ಮಕ್ಕಳೆಲ್ಲ ಸಹ ಚೆನ್ನಾಗಿ ಓದ್ಬೇಕು. ಇವತ್ತೇನು ಒಂದಿನದ ಕಾರ್ಯಕ್ರಮ ಅಲ್ಲ, ನಾನು ಪ್ರತಿಯೊಂದು ಗ್ರಾಮಕ್ಕೂ ಭೇಟಿ ಕೊಟ್ಬಿಟ್ಟು ನಮ್ಮ ಕೈಯಲ್ಲಾದಷ್ಟು ನಾವೇನ್ ಕಲಿಕಾ ಸಾಮಗ್ರಿ ವಿತರಿಸ್ತಾ ಇದ್ವಿ. ಮುಂದಿನ ದಿನಗಳು ಕೂಡ ಈ ಒಂದು ಶಾಲೆಗೆ ತಟ್ಟೆ ಆಗಿರ್ಬೋದು, ಲೋಟ ಆಗಿರ್ಬೋದು ವಿತರಿಸಕ್ಕೆ ನಾವು ಸಾರು ಕೂಡ ಹೇಳಿದೀನಿ ಈಗಾಗ್ಲೇ. ಇವತ್ತೇನು ಈಗಾಗ್ಲೇ ಎಲ್ಲಾ ಗ್ರಾಮಗಳಿಗೂ ಹೋಗ್ಬಿಟ್ಟು ಕಲಿಕಾ ಸಾಮಗ್ರಿ ವಿತರಿಸಿದ್ವಿ. ನಮ್ ಪೆಂಡಿಂಗ್ ಇರೋದು ಒಂದು ದೊಡ್ಡ ದಾರಿ ಮತ್ತೆ ಆಂಗ್ಲ ಇರೋದು. ಇವತ್ತು ಕೂಡ ದೊಡ್ಡ ದಾರಿಗೆ ಹೋಗ್ಬಿಟ್ಟು ಎಲ್ಲಾ ಕಲಿಕಾ ಸಾಮಗ್ರಿ ಕೊಡ್ತೀವಿ. ಮತ್ತೆ ನಾಳೆ ಆಂಗ್ಲ ಗ್ರಾಮಕ್ಕೆ ಕೊಟ್ರೆ ನಾನು ಹುಟ್ಟಿ ಬೆಳೆದಿರುವಂತ ಎಲ್ಲಾ ಗ್ರಾಮಗಳಿಗೂ ಸರ್ಕಾರಿ ಶಾಲೆಗಳಿಗೆ ನೋಟ್ಬುಕ್ ವಿತರಿಸಿದೀನಿ. ಯಾಕಂದ್ರೆ ವಿದ್ಯಾಭ್ಯಾಸ ಇಲ್ಲದೆ, ವಿದ್ಯಾಭ್ಯಾಸ ನಾವು ಪಡ್ಕೊಂಡಿಲ್ಲ ಅಂದ್ರೆ ಪ್ರಮುಖವಾಗಿ ಹೆಣ್ಮಕ್ಳು ವಿದ್ಯಾಭ್ಯಾಸ ಪಡ್ಕೊಳ್ಳಲೇಬೇಕು. ಯಾಕಂದ್ರೆ ಈ ದೇಶದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಯಾವ ರೀತಿ ದೌರ್ಜನ್ಯ ಆಗ್ತೈತೆ, ಯಾವ ರೀತಿ ಹೆಣ್ಣು ಮಕ್ಕಳು ಆಗಿರ್ಬೋದು ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ಅತ್ಯಾಚಾರ ಮಾಡ್ತಿದ್ದಾರೆ ಅನ್ನೋದು ಎಲ್ಲರ ಗಮನಕ್ಕೂ ಕೂಡ ಗೊತ್ತಿದೆ. ಆದ್ರೆ ನಾವು ವಿದ್ಯಾಭ್ಯಾಸ ಮಾಡ್ಕೊಂಡ್ರೆ, ನಮ್ ಕಾನೂನು ಗೊತ್ತಿದ್ರೆ ಹೆಣ್ಮಕ್ಳು ಯಾವ್ದನ್ನ ಬೇಕಾದ್ರೂ ಎದುರಿಸುವ ಶಕ್ತಿ ವಿದ್ಯಾಭ್ಯಾಸಕ್ಕಿರುತ್ತೆ. ಪ್ರಮುಖವಾಗಿ ಹೆಣ್ಮಕ್ಳು ವಿದ್ಯಾಭ್ಯಾಸ ಮಾಡ್ಲೇಬೇಕು. ಮಾಡ್ತೀರಾ? ಯಾಕಂದ್ರೆ ನಿಮ್ ತಂದೆ ತಾಯಿ ಕೂಲಿ ನಾಲಿಗೆ ಹೋಗ್ಬಿಟ್ಟು ನಿಮ್ಮನ್ನ ವಿದ್ಯಾಭ್ಯಾಸಕ್ಕೆ ಕಳಿಸ್ತಾರೆ. ಯಾಕಂದ್ರೆ ಒಂದ್ ದಿನ ಕೂಲಿಗೆ ಹೋದ್ರೆ 300 ರೂಪಾಯಿ ಸಿಗುತ್ತೆ ಅಷ್ಟೇ. 300 ರೂಪಾಯಿ ಮನೆ ಮೈಂಟೈನ್ ಮಾಡ್ಬೇಕು, ನಿಮ್ ಬುಕ್ಸ್ ಕೊಡ್ಬೇಕಾಗುತ್ತೆ. ಆದ್ರೆ ತಂದೆ ತಾಯಿಗೆ ಎಷ್ಟೇ ಕಷ್ಟ ಇದ್ರು ಕೂಡ ನಮ್ಮ ಮಕ್ಳು ಚೆನ್ನಾಗ್ ಓದ್ಬೇಕು, ಭವಿಷ್ಯದಲ್ಲಿ ಉತ್ತಮ ಜೀವನವನ್ನು ರೂಪಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ತಮ್ಮನ್ನು ಕಾಲೇಜ್ ಶಾಲೆಗೆ ಕಳಿಸ್ತಾರೆ. ಆದ್ರೆ ಶಾಲೆಯಲ್ಲಿ ಯಾವುದೇ ರೀತಿಯಲ್ಲಿ ಸಮಯವನ್ನ ವ್ಯರ್ಥ ಮಾಡಬಾರ್ದು. ಗುರುಗಳು ಹೇಳ್ದಂಗೆ ತಾವು ಕೇಳಬೇಕಾಗುತ್ತೆ. ಗುರುಗಳ ಹಾದಿಯಲ್ಲಿ ತಾವೆಲ್ಲರೂ ಸಹ ಹೋದ್ರೆ ಉನ್ನತ ಮಟ್ಟಕ್ಕೆ ಹೋಗ್ತೀರಾ? ಹೋಗ್ತೀರಾ ಇಲ್ವಾ? ಪ್ರತಿಯೊಬ್ಬರದ್ದು ಒಂದೊಂದು ಗುರಿ ಇರುತ್ತೆ. ಇಲ್ಲಿ DC ಯಾರು ಆಗ್ತೀರಾ? ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಮೊದಲಿಗೆ ನಾವು ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡುತ್ತೆ. ಯಾಕಂದ್ರೆ ಸಂಘಟನೆ ಕೇವಲ ಹೋರಾಟಕ್ಕೆ ಸೀಮಿತವಾಗದೆ ನಾನು ಎಷ್ಟೋ ಸಮಾಜ ಸೇವೆಗಳನ್ನ ಮಾಡ್ಕೊಂಡು ಬರ್ತಾನೆ ಇದ್ದೀನಿ. ಯಾಕಂದ್ರೆ ಇದೇನು ಹೊಸದೇನಲ್ಲ. ಯಾಕಂದ್ರೆ ನಮ್ಮ ಹತ್ರ ಒಂದು ಬಣ್ಣ ಇರುತ್ತೆ, ಪಕ್ಕದಲ್ಲಿ 4 ಜನ ಇರ್ತಾರೆ.
ನಾಲ್ಕು ಜನ ಹತ್ರ ಕೂಡ ಬನ್ನಿರಲ್ಲ, ಇರೋದು ಒಂದೇ ಒಂದು ಬನ್ನು. ನಾಲ್ಕು ಜನ ಪಕ್ಕದಲ್ಲಿದ್ದಾಗ ಏನ್ ಮಾಡ್ಬೇಕು ನಾವು? ಅರ್ಥ ಆಯ್ತಾ? ವಿದ್ಯಾಭ್ಯಾಸ ಕೂಡ ಅಷ್ಟೇ, ನಿಮ್ ಪಕ್ಕದಲ್ಲಿ ಯಾರಾದ್ರೂ ಇದ್ರೆ ಕೂಡ ಅವ್ರು ಬುಕ್ ಇಲ್ಲ ಅಂದ್ರೆ ಬುಕ್ ಕೊಡ್ಬೇಕು ನೀವು. ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಕೊಡ್ಬೇಕು. ಅರ್ಥ ಆಯ್ತಾ? ಕನಿಷ್ಠ ಪಕ್ಷ ಇಲ್ಲ ಅಂದ್ರೆ ನಿಮ್ ಗುರುಗಳಿಗೆ ಹೇಳಿದ್ರೆ ಖಂಡಿತ ನಾನು ಫೋನ್ ಮಾಡಿದ್ರೆ ಮತ್ತೆ ನಾನು ತಂದ್ಕೊಡ್ತೀನಿ. ಆದ್ರೆ ನೀವು ಚೆನ್ನಾಗಿ ಓದ್ಬೇಕು ಅಲ್ವಾ? ಚೆನ್ನಾಗಿ ಓದೋದಕ್ಕೆ ಇವೆಲ್ಲ ಬುಕ್ ಕೊಡ್ತಾ ಇರೋದು. ನೀವು ಚೆನ್ನಾಗಿ ಓದಿಲ್ಲ ಅಂದ್ರೆ ಏನಕ್ಕೆ ಕೊಡ್ಬೇಕು ನಾವು ಬುಕ್? ಏನಕ್ಕೆ ಕೊಡ್ಬೇಕು? ಕೊಡಲ್ಲ. ಚೆನ್ನಾಗಿ ಓದ್ಬೇಕು ಅಲ್ವಾ? ಜೀವನದಲ್ಲಿ ಉತ್ತಮ ಮಟ್ಟಕ್ಕೆ ಹೋಗ್ಬೇಕು ತಾವೆಲ್ಲರೂ ಸಹ. ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯು ಸತತವಾಗಿ ಇಡೀ ಕೆಜಿಎಫ್ ತಾಲೂಕು 160ಕ್ಕೂ ಹೆಚ್ಚು ಸರ್ಕಾರಿ ಶಾಲೆಗಳೈತೆ. ಹಂತ ಹಂತವಾಗಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಸರ್ಕಾರಿ ಶಾಲೆಗಳಿಗೆ ಭೇಟಿ ಕೊಟ್ಟು ನಮ್ಮ ಸಂಘಟನೆಯಿಂದ ಎಲ್ಲಾ ಸರ್ಕಾರಿ ಶಾಲೆ ಮಕ್ಕಳು ಕೂಡ, ವಿದ್ಯಾರ್ಥಿಗಳು ಕೂಡ ಈ ರೀತಿ ಕಲಿಕಾ ಸಾಮಗ್ರಿಗಳನ್ನ ವಿತರಿಸ್ತಾ ಇದ್ವಿ. ಈಗಾಗಲೇ ಒಂದು ಪಂಚಾಯತಿ ಮುಗೀತು, ಇನ್ನು ಸುಮಾರು ಒಂದು 14 ಪಂಚಾಯತಿ ಇರುತ್ತೆ. 14 ಪಂಚಾಯತಿ ಇರುವಂತ ಎಲ್ಲಾ ಸರ್ಕಾರಿ ಮಕ್ಕಳು ಕೂಡ ನಾವು ಕೊಡ್ತೀವಿ. ಯಾಕಂದ್ರೆ ಇವತ್ತೇನು ಖಾಸಗಿ ಶಾಲೆಗಳ ಒಂದು ವ್ಯಾಮೋಹದಿಂದ ಮಕ್ಕಳೆಲ್ಲ ಸಹ ಆ ಕಡೆ ಪೋಷಕರು ಗಮನ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಸರ್ಕಾರಿ ಶಾಲೆಯಲ್ಲಿ ಸಿಗುವಂತಹ ವಿದ್ಯಾಭ್ಯಾಸ ಯಾವುದೇ ಖಾಸಗಿ ಶಾಲೆಯಲ್ಲಿ ಸಿಗೋದಿಲ್ಲ. ಕೇವಲ ಅಲ್ಲಿ ಡೊನೇಷನ್ ಅವಳಿ ಹೆಚ್ಚಾಗ್ಬಿಟ್ಟು ಅಲ್ಲಿ ಯಾರು ಶ್ರೀಮಂತರೆಲ್ಲ ಇರ್ತಾರೋ ಅವ್ರು ಹೋಗ್ಬಿಟ್ಟು ಅಲ್ಲಿ ಸೇರ್ತಾರೆ ಅಷ್ಟೇ. ಆದ್ರೆ ವಿದ್ಯಾಭ್ಯಾಸ ನಮ್ ಚೆನ್ನಾಗಿ ಸಿಗೋದು ಸರ್ಕಾರಿ ಶಾಲೆಯಲ್ಲಿ ಮಾತ್ರ. ಸರ್ಕಾರಿ ಶಾಲೆಯಲ್ಲಿ ಸಿಗುವಂತ ವಿದ್ಯಾಭ್ಯಾಸ ಸರ್ಕಾರಿ ಶಾಲೆಯಲ್ಲಿ ಪಡ್ಕೊಂಡು ವಿದ್ಯಾರ್ಥಿಗಳು ಎಷ್ಟೋ ಜನ ಒಂದು ಗೌರ್ಮೆಂಟ್ ಅಫೀಷಿಯಲ್ಸ್ ಆಗಿದ್ದಾರೆ, ಉದಾಹರಣೆ ಕೂಡ ಐತೆ. ಆದ್ರಿಂದ ಮಕ್ಕಳು ಚೆನ್ನಾಗಿ ಓದ್ಬೇಕು. ನಮ್ ಕೈಲಾದಷ್ಟು ನಾವು ಮಾಡ್ಕೊಂಡು ಬರ್ತಾ ಇರ್ತೀವಿ. ಯಾಕಂದ್ರೆ ವಿದ್ಯಾಭ್ಯಾಸ ಅನ್ನೋದು ಅದೊಂದು ದೊಡ್ಡ ಆಯುಧ. ಯಾಕಂದ್ರೆ ಅದನ್ನ ತುಂಬಾ ನಾವು ತಾಳ್ಮೆಯಿಂದ ಎದುರಿಸ್ಬೇಕಾಗುತ್ತೆ. ಅದನ್ನ ಎದುರಿಸ್ಬಿಟ್ಟು ಒಂದು ಗುರಿ ಮಟ್ಟ ತಲುಪ್ಬಿಟ್ರೆ ನಿಮ್ಮ ಜೀವನ ಸುಖವಾಗಿರುತ್ತೆ. ವಿದ್ಯಾಭ್ಯಾಸನೇ ಪಡ್ಕೊಂಡಿಲ್ಲ ಅಂದ್ರೆ ಈ ದೇಶದಲ್ಲಿ ನಾವೇನು ಸಾಧನೆ ಮಾಡಕ್ಕಾಗಲ್ಲ, ತುಂಬಾ ಕಷ್ಟಕರ ಆಗುತ್ತೆ ಪ್ರಪಂಚ ಎದುರ್ಸಕ್ಕೆ. ಅರ್ಥ ಆಯ್ತಾ? ಬೇಕಾದ್ರೆ ನಮ್ಮ ಹತ್ರ ಒಂದು ಜಮೀನಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ದುಡ್ಡಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ಬೇಕಾದ್ರೆ ಇರುವಂತ ಆಸ್ತಿನೆಲ್ಲ ಮಾರ್ಕೊಂಡ್ಬಿಟ್ಟು ಬೇಕಾದ್ರೆ ನಮ್ಮ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸ ಕೊಟ್ಟು ಚೆನ್ನಾಗಿ ಭವಿಷ್ಯದಲ್ಲಿ ಅವರ ಉತ್ತಮ ಜೀವನವನ್ನು ರೂಪಿಸ್ಬೇಕಾಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಇವತ್ತೇನು ಎಲ್ಲಾ ಗುರುಗಳು ಕೂಡ ಇದ್ದಾರೆ. ಇವತ್ತೇನು ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಇವತ್ತು ಕಲಿಕಾ ಸಾಮಗ್ರಿ ವಿತರಿಸ್ತಾ ಇದ್ವಿ. ಮಕ್ಕಳೆಲ್ಲ ಸಹ ಚೆನ್ನಾಗಿ ಓದ್ಬೇಕು, ಉನ್ನತ ಮಟ್ಟಕ್ಕೆ ಹೋಗಿ ಒಂದು ನಿಮ್ಮ ತಂದೆ ತಾಯಿ ಆಗಿರ್ಬೋದು, ಗುರುಗಳಿಗೆ ಒಂದು ಗೌರವ ತರಬೇಕಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಜೈ ಭೀಮ್.